ನಮ್ಮೆಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ಇವತ್ತಿನ ವಿಡಿಯೋದ ಮಾಹಿತಿ ಏನಂದ್ರ, ಕಬ್ಬಿನ ಕೃಷಿಯಾಗ ಲಾಭ ಹೆಂಗೆ ಹೆಚ್ಚು ಮಾಡ್ಕೋಬೇಕು, ಕಬ್ಬಿನ ಇಳುವರಿಯಾಗ ಹೆಚ್ಚು ಇಳುವರಿ ಪಡ್ಕೋಬೇಕಂದ್ರ ನಾವೇನು ಮಾಡಬೇಕು, ಸರಿಯಾದ ಕಬ್ಬು ನಾಟಿ ಹೆಂಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಐತ್ರಿ. ಯಾರೂ ವಿಡಿಯೋ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಕೊನೆ ತನಕ ವಿಡಿಯೋ ನೋಡ್ರಿ, ಸಂಪೂರ್ಣ ಮಾಹಿತಿ ತಿಳ್ಕೊರಿ. ಮತ್ತು ಯಾರಾದರೂ ಹೊಸಬ್ರು ನನ್ನ ವಿಡಿಯೋ ನೋಡಕತ್ತಿದ್ರೆ ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ನಾ ಮುಂದೆ ಹಾಕುವಂಥ ವಿಡಿಯೋ ನೋಡ್ತಾ ಇರಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ರೈತ ಬಂದವ್ರೆ. ಈಗ ನಾವು ಹೆಚ್ಚು ಇಳುವರಿ ಪಡ್ಕೋಬೇಕಂದ್ರೆ ನಾವು ಏನು ಮಾಡ್ಬೇಕಂದ್ರಿ, ಭೂಮಿ ಫುಲ್ ಹದ ಮಾಡ್ಕೋಬೇಕು. ಹದ ಮಾಡ್ಕೋಬೇಕಂದ್ರೆ ಯಾವ ಥರ ಹದ ಮಾಡಬೇಕು? ಫಸ್ಟ್ ನಾವು ಏನು ಮಾಡ್ಬೇಕಂದ್ರಿ, 6ರಿಂದ 8 ಡಬ್ಬಿ ಒಂದು ಎಕರೆಗೆ ನಾವು ಸಗಣಿ ಗೊಬ್ಬರ ಕಡಿಬೇಕು. ಅದು ಫುಲ್ ಕಳ್ತಿರ್ಬೇಕ್ರಿ ರೈತ ಬಾಂಧವ್ರೆ. ಹಸಿ ಹೆಂಡಿ ತಂದು ಹಾಕಕ್ಕೆ ಹೋಗ್ಬೇಡ್ರಿ. ಫುಲ್ ಕಳ್ತಿದ್ದ ಗೊಬ್ಬರ 6ರಿಂದ 8 ಡಬ್ಬಿ ನಾವು ಒಂದು ಎಕರೆಗೆ ಹಾಕಿ ನೇಗಿಲಿ ಹೊಡೆದು ಮಣ್ಣಾಗ ಫುಲ್ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಂದ ಏನು ಮಾಡಬೇಕು, ನಾವು ಸಾಲು ಬಿಟ್ಕೊಂಡು ಕಬ್ಬು ನಾಟಿ ಯಾವ ಥರ ಮಾಡ್ಬೇಕಂದ್ರೆ ಸಾಲಿನ ಸಾಲಿಗೆ 4ರಿಂದ 4.5 ಫೀಟ್ ಇಟ್ಕೋಬೇಕು. ಮತ್ತು ಬೀಜದಿಂದ ಬೀಜಕ್ಕೆ 1.5ರಿಂದ 2 ಫೀಟ ನಾವು ಕಂಟಿನ್ಯೂ ಆಗಿ ನಾವು ಅದನ್ನು ಮೇಂಟೈನ್ ಮಾಡಬೇಕು. ಈ ಥರ ನಾವು ಹಚ್ಕೋತ ಹೋದೇವಂದ್ರೆ ನಮ್ಮ ಕಬ್ಬು ನಾಳೆ 2ರಿಂದ 2.5 3 ಕಿಲೋ ಒಂದು ಕಬ್ಬು ನಾವು ತೆಗಿಬೋದು. ಮತ್ತು ಎರಡನೇ ಪಾಯಿಂಟ ಯಾವ ಥರ ಅಂದ್ರೆ ಕಸ ತೆಗಿಸ್ಬೇಕು. ಹೊಲ ಎಲ್ಲ ನಾವು ಕಬ್ಬು ನಾಟಿ ಮಾಡಿಂದ ಕಸ ಹೇಳ್ತದ ರೈತ ಬಂದವ್ರೆ. ಕಸ ಸ್ವಚ್ಛಗೆ ಕಸ ತೆಗೀರಿ. ಕಸ ತೆಗ್ದಿಂದ ಮುಂದೆ ನಾವು ಏನು ಮಾಡಬೇಕು, 20-25 ದಿನ ಏನು ಹಾಕೋದಲ್ಲ, ಅವಾಗ ಒಂದು ಎಕರೆಗೆ ಒಂದು ಚೀಲ ಯೂರಿಯಾ ಗೊಬ್ಬರ ಹಾಕ್ಬೇಕ್ರಿ. ಒಂದು ಚೀಲ ಯೂರಿಯಾ ಗೊಬ್ಬರ ಹಾಕ್ಬೇಕು ಒಂದು ತಿಂಗಳು, ಅಂದ್ರೆ ಒಂದು 20-25 ದಿನಕ್ಕೆ. ನೆಕ್ಸ್ಟ್ ನಾವು ಏನು ಮಾಡಬೇಕು, 40ರಿಂದ 50 ದಿನ ಏನು ಒಳಗಿರ್ತದಲ್ಲ, ಅವಾಗ 2 ಚೀಲ ಯೂರಿಯಾ ಗೊಬ್ಬರ ನಾವು ಹಾಕ್ಬೇಕು. ಅಂದ್ರೆ ನೀವು ರಾಸಾಯನಿಕ ಮಾಡೋರಿದ್ರೆ ಹಾಕ್ರಿ, ಇಲ್ಲ ಸಾವಯವ ಮಾಡೋದ್ರೆ ಸಾವಯವ ಗೊಬ್ಬರ ನೀವು ಮತ್ತೆ ಹಾಕೋಬೋದು. ನಾವು ರಾಸಾಯನಿಕನೂ ಹೇಳಕತ್ತೀವಿ, ಸಾವಯವನೂ ಹೇಳಕತ್ತೀವಿ. ಈಗ ನೀವು 40 ದಿನಕ್ಕೆ 2 ಚೀಲ ಯೂರಿಯಾ ಹಾಕಿದ್ರೆ, ನೀವು ಸಾವಯವ ಮಾಡೋರು ಎರೆಹುಳ ಗೊಬ್ಬರ ಹಾಕೋರಿ, ಇಲ್ಲ ಕುರಿ ಗೊಬ್ಬರ ಹಾಕೋರಿ, ಈ ಥರ ನೀವು ಹಾಕೋಬೋದು. ಮತ್ತು ನೆಕ್ಸ್ಟ್ ನಾಲ್ಕನೇ ಪಾಯಿಂಟ್ ಏನಂದ್ರೆ, 4 ತಿಂಗಳು ಹಾಕೋದಲ್ಲ, ಅಂದ್ರೆ ಬೋದ ಟೈಮ್, ಬೋದ್ ಏರಿಸ್ತಿರಲ್ಲ ಆ ಟೈಮ ನೀವು ರಾಸಾಯನಿಕ ಮಾಡೋರು DAP, urea, potash ನೀವು ಹಾಕೋಬೋದು. ಸಾವಯವ ಮಾಡೋರು ಇದು ಯಾವುದು ಎರೆಹುಳ ಗೊಬ್ಬರ, ಕುರಿ ಗೊಬ್ಬರ ನೀವು ಹಾಕ್ಕೊಂಡ್ರು ಬೋದ್ ಏರ್ಸ್ಕೋಬೇಕು. ಬೋದಿನ ಸಾಲಾಗ ಏನು ಒಗೆದು ಬೋದ್ ಏರ್ಸ್ಕೊಂಬಿಟ್ರೆ ಮಸ್ತ್ ಕಬ್ಬು ಬರ್ತದ್ರಿ. ಮತ್ತು 6 ತಿಂಗಳು ಆದ್ಮೇಲೆ ಏನು 6 ತಿಂಗಳು ಹಾಕದಲ್ರಿ ಕಬ್ಬು ಹಚ್ಚಿಂದ, ಅವಾಗ ನೀವು ಏನು ಮಾಡ್ಬೇಕಂದ್ರೆ ರವದಿ ಸುಲಿಬಿರಿ. ರವದಿ ಸುಲಿಲಕ್ಕಾಗಲಿಲ್ಲ ಅಂದ್ರೆ ಕಬ್ಬಿನ ಬಡ್ಡಿ ಅದಲ್ರಿ, ಕಬ್ಬಿನ ಬಡ್ಡಿ ಈ ಥರ ಬಡ್ಡಿ ಅದಲ್ರ, ಬಡ್ಡಿಯರೇ ನೀವು ಸ್ವಚ್ಛ ಮಾಡ್ಕೋರಿ. ಫುಲ್ ರವದಿ ಸುಲ್ಯಾಕ ಆಗಲಿಲ್ಲ ಅಂದ್ರೆ ಕಬ್ಬಿನ ರವದಿ ಬಡ್ಡಿ ಅದಲ್ಲ, ಇದನ್ನು ಸ್ವಚ್ಛ ಮಾಡ್ಕೊಂಡ್ರೆ ಅದು ಗಾಳಿ ಮತ್ತು ಬಿಸಿಲು ಒಂದು ಸ್ವಲ್ಪ ಆಡ್ತದೆ ರೀ, ಆಕ್ಸಿಜನ್ ಸಿಗ್ತದ ಬಡ್ಡಿಗೆ. ಇಲ್ಲಿ ಬಡ್ಡಿಗೆ ಸಿಕ್ತಂದ್ರೆ ಕಬ್ಬು ಚಲೋ ಹೊತ್ನಾಗ ಪಿಂಡಾಗೆ ಬರ್ತದೆ ರೀ, ಗಣಿಕೆ ಹಿಗ್ತಾವ್ರಿ. ಇಲ್ಲಿ ನೋಡ್ರಿ ಗಣಿಕೆ ಹಿಗ್ಯಾವಿಲ್ರಿ.
ಗಣಿಕ್ ನೋಡ್ರಿ, ಹಿಗ್ಗ್ಯಾವ ಗಣಿಕ್ ಹಿಗ್ಗ್ಯಾವ್ರಿ. ಮತ್ತು ಇನ್ನೊಂದು ಪಾಯಿಂಟ್ ಏನಂದ್ರೆ ಏಳನೇ ಪಾಯಿಂಟ, ಕಬ್ಬಿಗೆ ಯಾವ ರೋಗನೂ ಬರ್ದಾರ್ಲಾರಂಗೆ ನೋಡ್ಕೋಬೇಕ್ರಿ. ಯಾವ್ಯಾವ ರೋಗ ಬರ್ತಾವಂದ್ರೆ ಬಿಳಿ ರೋಗ ಬರ್ತಾವು, ಉಣ್ಣೆ ಹತ್ತಾವು, ಮತ್ತು ಸೀರ್ ಹತ್ತಾವು, ಬೆಂಕಿ ರೋಗ ಬೀಳ್ತದ. ಇದಕ್ಕೆಲ್ಲ ರಾಮಬಾಣ ಅಂದ್ರೆ ಏನಂದ್ರೆ ಕ್ಲೋರೋಪ್ಯಾರಿಪಾಸ್ 20 EC ಅಂತೇಳಿ ಬರ್ತದ್ರಿ. ಇದನ್ನ ಎಲ್ಲಕ್ಕೂ ಮದ್ದಂದ್ರೆ ಇದೇ ರೀ. ನಿಮ್ದು ಏನು ಬಿಳಿ ಏನ ಮತ್ತು ಬೆಂಕಿ ರೋಗ ಇದಕ್ಕೆಲ್ಲ ರಾಮಬಾಣ ಇದೇ ರೀ. ಇದು ನೀವು ಹೊಡ್ಕೊಂಡು ಕಂಟ್ರೋಲ್ ಮಾಡ್ಕೋರಿ. ಈಗ ನಾವು ರೈತರು ಎಲ್ಲರೂ ಇದೀವಲ್ಲ, ಕಬ್ಬಿನ ಹೊಲದಾಗ ದಂಡ್ಯಾಗ ನೀರು ಹಾಯ್ಸ್ಕೋತ ಕೂತಿರ್ತೀವಿ. ಅಂದ್ರೆ ಹೊಲದ ನಡು ಹೊಲದಾಗ ಏನಾಗ್ಯದ, ಒಳಗೆ ಏನು ಯಾವ ರೋಗ ಅದು, ಬೆಂಕಿ ರೋಗ ಬಿದ್ದದು, ಇಲ್ಲ ಗೊಣ್ಣೆ ಹುಳ ಹತ್ತದು, ಡೊಣ್ಣೆ ಹುಳ ಹತ್ತದು, ಇಲ್ಲ ನರಿ ಕಡ್ಯಾಕತ್ತದು, ಏದ್ ಕಡ್ಯಾಕತ್ತದು ಅನ್ನೋದು ಗೊತ್ತಾಗಲ್ರಿ. ವಾರದಾಗ ಒಂದು 2-3 ಸರಿ ನಾವು ಒಂದು ರೌಂಡ್ ಒಳಗೆ ಎಲ್ಲ ಕಡೆ ಅಡ್ಡಾಡ್ದೇವಂದ್ರೆ ನಮಗೆ ಎಲ್ಲಿ ಆ ಜಾಗದಾಗ ಏನಾಗೈತಿ, ಯಾವ ಜಾಗದಾಗ ಏನಾಗೈತಿ ಅನ್ನೋದು ನಮಗೆ ಗೊತ್ತಾಕ್ಕದ್ರಿ. ನಾವು ಒಳಗೆ ಹೋಗ್ಲಿಲ್ಲ ಅಂದ್ರೆ ಏನೂ ಗೊತ್ತಾಗಲ್ರಿ. ಒಳಗೆ ಹಂಗೆ ಯಾವ ವಾರದಾಗ ಒಂದು 2-3 ಸರಿ ಹಾಯ್ರಿ, ಒಳಗೆ ಅಡ್ಡಾಡ್ರಿ, ಎಲ್ಲಿ ಏನು ರೋಗ ಅದ ಎಲ್ಲ ಥರ ಸಂಪೂರ್ಣ ತಿಳ್ಕೊಳಕ್ಕೆ ಅನುಕೂಲ ಆಕ್ಕದ್ರಿ ಒಳಗೆ ಅಡ್ಡಾಡಿದ್ರೆ. ನೀವು ಒಳಗೆ ಅಡ್ಡಾಡಿದ್ರಿಂದ ಏನಾಕ್ಕದಂದ್ರೆ ಏದ್ ಕಡ್ದಿದ್ದು, ನರಿ ಕಡ್ದಿದ್ದು, ಮತ್ತು ಯಾವ್ದಾರ ರೋಗ ಇತ್ತಂದ್ರೆ ನಿಮ್ಗೆ ಗೊತ್ತಾಕ್ಕದ. ನಾವು ಒಳಗೆ ಹೋಗ್ಲಿಲ್ಲ, ಬರೀ ನೀರು ಹಾಯ್ಸ್ಕೊತ ದಂಡ್ಯಾಗ ಕೂತೇವಂದ್ರೆ ಒಳಗೆ ಏನಾಗ್ಯದ ಅನ್ನೋದೇ ಗೊತ್ತಾಗಲ್ರಿ. ಅವಾಗ ಅವಾಗ ಅಂದ್ರೆ ವಾರಕ್ಕೆ ಒಂದು 2 ಸರ ಕನಿಷ್ಠ ಒಂದು 2 ಸರ ಆದರೂ ಒಳಗೆ ಹೋಗಿ ನೋಡ್ರಿ, ಎಲ್ಲ ಕಡೆ ಅಡ್ಡಾಡಿ ಎಲ್ಲಿ ಏನಾಗ್ಯದ ಅನ್ನೋದು ತಿಳ್ಕೊರಿ. ಮತ್ತು ಈ ರವದಿ ಸುಲಿದು ಈ ಥರ ಈ ಹರ್ಯಾಗ ಹಾಕ್ತೀವಲ್ರಿ, ಇಲ್ಲಿ ಈ ಥರ ಹರ್ಯಾಗ ಹಾಕೋದ್ರಿಂದ ಏನಾಕ್ಕದಂದ್ರೆ ನಾವು ನೀರು ಬಿಟ್ಟೇವಂದ್ರೆ ಇಲ್ಲೇ ಕೊಳತು ಗೊಬ್ಬರನೂ ಹಾಕದ್ರಿ. ಇದು ಒಂದು ವರ್ಷ ತನಕ ಹೆಂಗಿದ್ರು ಕಬ್ಬು ಕಡಿಯಲ್ಲಲ್ರಿ, ಅಲ್ಲಿ ತನಕ ನಾವು ನೀರು ಹಾಯ್ಸ್ಕೊತ ಹೋದ್ರೆ ಇದು ಕೊಳತೆ ಹೊಕ್ಕದ್ರಿ, ಅಲ್ಲಿ ಕೊಳತು ಗೊಬ್ಬರ ಗೊಬ್ಬರ ಆಗ್ಬಿಡ್ತದ್ರಿ. ಮತ್ತು ಇನ್ನೊಂದು ಏನು ಲಾಭ ಅಂದ್ರೆ ಇದು ನೀರು ಬೋರಿಗೆ ಕಮ್ಮಿ ಇದ್ದವ್ರಿಗೆ ನೀರು ಹಾಯ್ಸಕ್ಕೆ ತ್ರಾಸ ಆಕಿರ್ತದ, ನೀರು ಹೊಳ್ಳುದಿಲ್ಲ, ನೀರು ಕರೆಕ್ಟಾಗಿ ನೀರು ಸಫಿಷಿಯೆಂಟ್ ಆಗಲ್ಲ ಹೊಲಕ್ಕೆ. ಆ ಟೈಮ್ದಾಗ ಈ ಥರ ರವದಿ ಹಾಕೊಂಡ್ರಂದ್ರೆ ತೇವಾಂಶ ಹಿಡ್ಕೊತದ್ರಿ ಕಬ್ಬಿಗೆ. ತೇವಾಂಶ ಹಿಡ್ಕೊಂಡು 10-15 ದಿನ ತನಕ ತೇವಾಂಶ ಹರಿಸ್ಕೊಡಲ್ರಿ. ಅವಾಗ ಕಬ್ಬಿಗೆ ನೀರು ಬಿಡೋದು ಬೋರಿಂದ ಒಂದೇ ಬೋರ್ ಇದ್ರು ಕಂಟ್ರೋಲ್ ಮಾಡ್ಕೋಬೋದು ರೀ. ಆ ಟೈಮ್ದಾಗ ಗೊಬ್ಬರ ಹಾಕದ ಮತ್ತು ನೀರು ಬಿಡಾಕ ಏನು ತೇವಾಂಶ ಹಿಡ್ಕೊತದ, ಕಬ್ಬಿಗೆ ಅನುಕೂಲ ಭಾಳ ಅದ್ರಿ. ಈ ಥರ ನಾವು ರವದಿ ನಡು ಕವಲ್ಯಾಗ ಹೊಕ್ಕೊಂಡ್ ಬಿಟ್ಟು ಅಂದ್ರೆ. ಈ ಕಬ್ಬು ಅದಲ್ರಿ ಮಾರ್ಚಕ್ಕೆ ನಾವು ಕಟ್ಸೇವ್ರಿ. ಮಾರ್ಚಿಂದ ಎಷ್ಟೈತ್ರಿ, April, May, June, July, August, September, 6 ತಿಂಗಳಾಗೈತ್ರಿ ಕಬ್ಬು ಕಡಿಸಿ. 6 ತಿಂಗಳದಾಗ ಎಷ್ಟು ಗಣಕಿ ಬೆಳ್ದದ ಅನ್ನೋದು ನಿಮಗೆ ತೋರಿಸ್ತೀನಿ ಬರ್ರಿ. ಇನ್ನೊಂದ್ರಿ, ನಾವು ರವದಿ ಇಲ್ಲಿ ಬಡ್ಡಿ ಹೋಳು ಮಾಡೋದ್ರಿಂದ ಈ ಥರ ಹೊಸ ಕುಳೆ ಹೊಡಿತಾವ್ರಿ.
ಇಲ್ಲ ಅದಲ್ರಿ, ಈಗ ಇಲ್ಲಿ ಹೊಡೆದದ, ಮತ್ತು ಇಲ್ಲಿ ಹೊಡೆದದ, ಈ ಥರ ಕುಳೆ ಬರ್ತಾವ್ರಿ. ಮತ್ತು ಹೆಚ್ಚು ಇನ್ನೊಂದು 4-5 ಕುಳೆ ಹೊಡೆದು ಅಂದ್ರೆ ಮತ್ತೆ ಹೆಚ್ಚಿಗೆ ಇಳುವರಿ ಆಗೋದೊಂದು ಪಾತ್ರ ವಹಿಸ್ತದ್ರಿ. ಎಣ್ಸಂಬರ್ರಿ, 1 2 3 4 5 6 7 8 9 10 11 12 13 14 15 16 17 17 17 18 19, ಇದು 20 ಗಣಿಕೆ ಬಂದದ ರೈತ ಬಂದವ್ರೆ. 20 ಗಣಿಕೆ ಆಗ್ಯದ ರೈತ ಬಂದವ್ರೆ. 6 ತಿಂಗಳಾಯ್ತು ಮೂರನೇ ಕುಳೆ ಕಡಿಸಿ, ಮೂರನೇ ಕುಳೆ ರೈತ ಬಂದವ್ರೆ. ಈ ಥರ ನಾವು ರವದಿ ಸುಲಿದು ಹಿಂಗೆಲ್ಲ ಹೋಗಿದ್ರೆ ಅನುಕೂಲ ಭಾಳ ಆಕ್ಕದ್ರಿ. ನಾ ಹೇಳಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತೊಬ್ಬ ರೈತರಿಗೂ ಅನುಕೂಲ ಆಗಲಿ. ಸ್ಟುಡಿಯೋದಾಗ ಒಳ್ಳೆಯ ಮಾಹಿತಿಯೊಂದಿಗೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.